ಸತ್ತನಪ್ಪ ಸತ್ತನು, ಏ ಸತ್ತನಪ್ಪ ಸತ್ತನು, ಸತ್ತನಪ್ಪ ಸತ್ತನು, ಸತ್ತನಪ್ಪ ಸತ್ತನು. ಈ ವಂಚಕ ಸುಬ್ರಹ್ಮಣ್ಯ ರೆಡ್ಡಿ ಸತ್ತನು ಸತ್ತನು, ವಂಚಕ ಈ ಸುಬ್ರಹ್ಮಣ್ಯ ರೆಡ್ಡಿ ಸತ್ತನು ಸತ್ತನು, ವಂಚಕ ಈ ಶ್ರೀರಾಮ ರೆಡ್ಡಿ ಸತ್ತನು ಸತ್ತನು, ವಂಚಕ ಈ ಶ್ರೀರಾಮ ರೆಡ್ಡಿ ಸತ್ತನು ಸತ್ತನು. ದಲಿತ ಮಹಿಳೆ ರಾಜಮ್ಮನಿಗೆ, ದಲಿತ ನೊಂದ ಮಹಿಳೆ ರಾಜಮ್ಮನಿಗೆ, ದಲಿತ ನೊಂದ ಮಹಿಳೆ ರಾಜಮ್ಮನಿಗೆ ಎಲ್ಲರೂ ನಾವು ಮನದಟ್ಟು ಮಾಡ್ಕೋಬೇಕು ಅಂತ ಒಂದು ಇಂಥ ಒಂದು ನಿದರ್ಶನ ಅಂತ ಹೇಳಿದ್ರೆ ಈ ಒಂದು ಕಾಲಮಾನಕ್ಕೆ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಒಬ್ಬ ದಲಿತ ಮಹಿಳೆ ಕ್ಯಾಸಂಬಳ್ಳಿ ಹೋಬಳಿ ಬಳ್ಳಗೆರೆ ಗ್ರಾಮದ ಒಬ್ಬ ದಲಿತ ಮಹಿಳೆ ರಾಜಮ್ಮ ಮತ್ತು ಹನುಮಪ್ಪ ಎಂಬುವರು ಬೇರೆಡೆಗೆ ಎರಡು ಎಕರೆ ಜಮೀನನ್ನು ಒಂದು ಲಕ್ಷಕ್ಕೆ ಮಾರಾಟ ಮಾಡಿ ಅದೇ ಕ್ಯಾಸಂಬಳ್ಳಿ ಹೋಬಳಿಯ ಚಿಕ್ಕ ಕಂಬಳಿ ಗ್ರಾಮದ ವಾಸಿಗಳಾದ ಅವರು ಅದು ಬಿಲಾಂಗ್ಸ್ ಟು ರೆಡ್ಡಿ. ಥು, ನಾಚಿಕೆ ಆಗ್ಬೇಕು ಆ ರೆಡ್ಡಿಗೆ. ರೆಡ್ಡಿ ಜನಾಂಗದಕ್ಕೆ ನಾವು ಮಾಡ್ಬೇಕಂತ ಒಲಿಮಾದಿಗೆ ನಾವು ಮಾಡ್ಬೇಕಿಂತ ಕೆಲಸ ಮಾರಾಟ ಮಾಡಿರ್ತಕ್ಕಂಥದ್ದು ನಾವು ಕದಿಕೋಬೇಕು, ಕಸಿದಕ್ಕೆ ಪ್ರಯತ್ನ ಮಾಡಬೇಕು. ಆದ್ರೆ ಕೊಟ್ಟ ಮಾತಿನಂತ ನಡೀತಕ್ಕಂಥವ್ರು ನಾವು. ನಾವು ಒಲಿಮಾದಿಗೆ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆಯಿಂದ ಹೇಳ್ಕೊಡ್ತೀನಿ, ನನಗೇನು ಬೇಸರ ಇಲ್ಲ. ನಾನು ಹುಟ್ಟಿರ್ತಕ್ಕಂಥ ಒಲಿಮಾದಿಗಾದ್ರೂ ಕೂಡ ನಾವಿವತ್ತು ಕೊಟ್ಟ ಮಾತಿನಂತ ನಡ್ತಿದ್ದೀವಿ. ಆದರೆ ಈ ನೀತಿಘಟ್ಟ ಈ ರೆಡ್ಡಿ, ಈ ನೀತಿಘಟ್ಟ ಶ್ರೀರಾಮ ರೆಡ್ಡಿ, ಸುಬ್ರಹ್ಮಣ್ಯ ರೆಡ್ಡಿ, ಆತನ ಮಕ್ಕಳಾದ ದಳಪಾಲ ರೆಡ್ಡಿ, ವಿನಯ್ ರೆಡ್ಡಿ ಮತ್ತು ಮಹೇಶ್ ಎಂಬುವಂಥವರು ಒಬ್ಬ ದಲಿತ ಮಹಿಳೆಗೆ ಮಾರಾಟ ಮಾಡಿರ್ತಕ್ಕಂಥ ಜಮೀನನ್ನು ಮತ್ತೆ ಕಸಿದುಕೊಳ್ಳಲಿಕ್ಕೆ ಅವರ ತಂದೆ ದೊರೆಸ್ವಾಮಿ ರೆಡ್ಡಿ ಎರಡು ಸಾವಿರದ ಎರಡರಲ್ಲಿ ಹಸುನೀಗಿದ್ದಾರೆ. ಸತ್ತಿರ್ತಕ್ಕಂಥವರ ಹೆಸರಿನಲ್ಲಿರ್ತಕ್ಕಂಥ ಸರ್ವೆ ನಂಬರ್ ಐವತ್ತ ಎರಡು ಸಬ ಆರರ ಜಮೀನನ್ನ ತಂದೆಯ ಹೆಸರಿನಲ್ಲಿರ್ತಕ್ಕಂಥ ಪಾಣಿಯನ್ನ ಸುಬ್ರಹ್ಮಣ್ಯ ರೆಡ್ಡಿ ಮಾರಾಟ ಮಾಡಿದ್ದಾನೆ. ಅವರ ದೊರೆಸ್ವಾಮಿ ರೆಡ್ಡಿ ಅವರ ಚಿಕ್ಕಪ್ಪನ ಮಗ ಶ್ರೀರಾಮ ರೆಡ್ಡಿ ಸಾಕ್ಷಿನೂ ಹಾಕಿದ. ಅಂತ ಒಂದು ಅವನು ಮಾರಾಟ ಮಾಡಿದ್ದಾನೆ, ಇವನು ಸಾಕ್ಷಿ ಆಗಿದ್ದಾನೆ. ರಾಜಮ್ಮ ಇರ್ತಕ್ಕಂಥ ಕೊಂಡಿದ್ದಾರೆ, ಕ್ರಯ ಶುದ್ಧ ಕ್ರಯ ಮಾಡಿದ್ದಾರೆ. ಆವತ್ತಿನಿಂದ ಎರಡು ಸಾವಿರದ ಎರಡರಿಂದ ಇಂದಿನ ಎರಡು ಸಾವಿರದ ಇಪ್ಪತ್ತೈದರ ತನಕ ಅವರ ಸ್ವಾಧೀನ ಅನುಭವದಲ್ಲಿದ್ದು, ಉಳುಮೆದಾರರಾಗಿದ್ದು, ಜಿರಾಯಿತದಾರರಾಗಿದ್ದು, ಜಿರಾಯಿತು ಮಾಡ್ತಾ ಇದ್ರೂ ಒಂದಲ್ಲ ಒಂದು ರೀತಿ ಕಿರುಕುಳ ಕೊಡುವುದಲ್ಲದೆ ಹತ್ತಡಿ ಜಾಗ ಕೊಡು, ನಿನಗೆ ಹೆಸರಿಗೆ ಪಾಣಿ ಮಾಡ್ತೀನಿ ಅಂತಾರೆ. ಆಗ ಈಗಾಗಲೇ ಆತನ ಮಕ್ಕಳ ಹೆಸರಿಗೆ ನೋಂದಣಿ ಮಾಡಿಕೊಟ್ಟಿರ್ತಕ್ಕಂಥ ಈ ಕಿಡಿಗೇಡಿಗಳು ಇವತ್ತಿನ ಸಾವಿರ ಮಕ್ಕಳ ಹೆಸರಿಗೆ ಪಾಣಿ ಮಾಡಿಕೊಂಡಿದ್ದಾರೆ. ಮೊಮ್ಮಕ್ಕಳು ನಮ್ಮ ತಾತನ ಆಸ್ತಿ ಬೇಕು, ನಾಚಿಕೆ ಆಗ್ಬೇಕು ನಿನಗೆ. ನಿಮ್ಮ ತಾತನ ಆಸ್ತಿ ಪುಕ್ಸಾಟೆ ಕೊಂಡಿಲ್ಲ. ನಿಮ್ಮ ತಾತನ ಆಸ್ತಿಯನ್ನ ಅರವತ್ತು ಸಾವಿರ ರೂಪಾಯಿಗಳನ್ನು ನಾವು ಕೊಟ್ಟು ಎರಡು ಸಾವಿರದ ಎರಡರಲ್ಲಿ ಖರೀದಿ ಮಾಡಿದ್ದೀವಿ. ನಿಮ್ಮ ತಾತ ದೊರೆಸ್ವಾಮಿ ರೆಡ್ಡಿ ಹಸು ನೀಗಿದ್ರೂ ಸಹ ನಿಮ್ಮ ತಂದೆ ಸುಬ್ರಹ್ಮಣ್ಯ ರೆಡ್ಡಿ ಮತ್ತು ಶ್ರೀರಾಮ ರೆಡ್ಡಿ ವಂಚಿಸಿದ್ದಾರೆ, ಆಗಲೇ ಚೀಟ್ ಮಾಡಿದ್ದಾರೆ. ತಂದೆಯ ತ ಅದು ತಂದೆಯ ಹೆಸರಲ್ಲಿರ್ತಕ್ಕಂಥ ಯಾವುದೇ ರೀತಿಯ ಪೌತಿ ವಾರಸುಗಳು ಮಾಡಿಕೊಳ್ಳದೆ ತಂದೆಯ ಹೆಸರಿನಲ್ಲಿರ್ತಕ್ಕಂಥದ್ದನ್ನು ನೇರವಾಗಿ ರಾಜಮ್ಮ ಹೆಸರಿಗೆ ಯಾವ ರೀತಿ ನೋಂದಣಿ ಮಾಡಿಕೊಟ್ರು ಅನ್ನುವಂಥದ್ದನ್ನು ತನಿಖೆ ಆಗಬೇಕು. ಅದಕ್ಕೆ ಆ ರಾಜಮ್ಮನ ಹೆಸರಿಗೆ ಏನು ನೋಂದಣಿ ಆಗಿದೆಯೋ, ನೋಂದಣಿ ಖಾತೆಗಳಲ್ಲಯ್ಯ ಆಯ್ತು, ನೋಂದಣಿ ಆಗಿರ್ತಕ್ಕಂಥದ್ದನ್ನು ಅವರ ಹೆಸರಿಗೆ ಪಾಣಿ ಆಗಿರ್ತಕ್ಕಂಥದ್ದನ್ನು ಕೈ ಬಿಟ್ಟು ಅದನ್ನು ಇದು ಸಹಾಯಕ ಸಹಾಯಕ ಕಮಿಷನರ್ ಅವರ ಮುಖೇನಾದರೂ ನಮಗೆ ಇದನ್ನು ಇತ್ಯರ್ಥ ಮಾಡಿಕೊಡ್ಬೇಕು. ಇದು ತಾಲೂಕು ದಂಡಾಧಿಕಾರಿ ತಾಲೂಕು ದಂಡಾಧಿಕಾರಿ ದಂಡ ದಂಡಾಧಿಕಾರಿಗಳ ಕೈಯಲ್ಲಾಗುವಂಥ ಕೆಲಸವಲ್ಲ, ಅದು ನಮಗೂ ಗೊತ್ತು. ಇದು ಏನಿದ್ರು ಎ ಸಿ ಕಚೇರಿಯಲ್ಲೇ ಆಗಬೇಕನ್ನೋಂಥದ್ದು ನಮಗೂ ಗೊತ್ತು. ದಯವಿಟ್ಟು ಇದಕ್ಕೆ ನಾವು ನೀವು ಶಿಫಾರಸ್ ಮಾಡಿ ಇದು ತಾಲೂಕು ದಂಡಾಧಿಕಾರಿಗಳ ಕಚೇರಿಯಿಂದ ನಮ್ಮ ಎ ಸಿ ಕಚೇರಿಗೆ ಇದನ್ನು ರವಾನಿಸಿ ಅತಿ ಶೀಘ್ರವಾಗಿ ಅವರ ಹೆಸರಿಗೆ ಪಾಣಿ ವಗೈರೆಗಳಾಗುವಂಥ ರೀತಿಯಲ್ಲಿ ಅವ್ರಿಗೆ ಅನುವು ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಅವ್ರಿಗಾಗಿರ್ತಕ್ಕಂಥ ಖಾತೆನ ಮತ್ತು ಪಾಣಿನ ರದ್ದು ಮಾಡಿ ದಯವಿಟ್ಟು ಶುದ್ಧ ಕ್ರಯ ಆಗಿರ್ತಕ್ಕಂಥ ಒಬ್ಬ ದಲಿತ ಮಹಿಳೆ, ನೊಂದ ಮಹಿಳೆ, ಎರಡು ಸಾವಿರದ ಎರಡರಲ್ಲಿ ಖರೀದಿ ಮಾಡಿರ್ತಕ್ಕಂಥ ಜಮೀನು, ಅದನ್ನು ನಾವು ಇದು ಓದಬೇಕು ಸರ್, ಹಂಗೆ ಕೊಟ್ಟರೆ ನಡೀತದೆ. ಹಾಂ, ಇದನ್ನು ದಯವಿಟ್ಟು ಪ್ಲೀಸ್ you care it sir.
ಏನೋ ಸರ್ ದೀನ ದಲಿತರು.
ಹ್ಞೂ, ದಯವಿಟ್ಟು ಸರ್ ಪ್ಲೀಸ್. ಇದಕ್ಕೇನಾದರೂ ಹಾಂ ಅವ್ರು ತಂದು ಕೊಡಿ, ಅಪ್ಲಿಕೆಂಟ್ ತಂದು ಕೊಡಿ.
ಇಲ್ಲೇ ಇದೆ ನೋಡಿ.
ಜೆರಾಕ್ಸ್.